Hello friends, part 4 ವಿಡಿಯೋದಲ್ಲಿ ನೀವು ನೋಡಿದ್ರೆ ಹೇಗೆ ಲೈಟಿಂಗ್ನ ಆ್ಯಡ್ ಮಾಡ್ಕೋದು ಅಥವಾ ಇನ್ನೊಂದು ಫೋಟೋನ ಹೇಗೆ ಆ್ಯಡ್ ಮಾಡ್ಕೋದು ಅಂತ ನೋಡಿದ್ರೆ, ಈ ಪಾರ್ಟ್ 5 ವಿಡಿಯೋದಲ್ಲಿ ನೀವು ಲಾಸ್ಟಾಗಿ ಬ್ಯಾಕ್ ಸ್ಕ್ರೀನ್ ಹಾಕೋಬೇಕಾಗತ್ತೆ. ಅದಾದಮೇಲೆ ಫೋಟೋನ ಕ್ಲಿಯರಾಗಿ ಸೇವ್ ಮಾಡ್ಕೋಬೇಕಾಗತ್ತೆ. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ಗೆ ಯಾರಾದರೂ ಹೊಸಬರು ಬಂದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಏನಿಲ್ಲ ಫ್ರೆಂಡ್ಸ್, ಸ್ಟಿಕ್ಕರ್ ಅಂತ ಆಪ್ಷನಲ್ಲಿ ಹೋಗ್ಬೇಕಾಗತ್ತೆ. ಸೇಮ್ ಪ್ರೊಸೀಜರು. ಆಮೇಲೆ ಇಲ್ಲಿ ಬ್ಲ್ಯಾಕ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಹೊಡೆದ್ರೆ ಇದು ಬಂದೇ ಬರುತ್ತೆ. ಇವಾಗ ಇಲ್ಲಿ ನೋಡ್ತಿದಾರಲ್ಲ, ಈ ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಇವಾಗ ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ. ಇದನ್ನು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಇದನ್ನು ಒಂದು ಸ್ವಲ್ಪ ಡೌನಲ್ಲಿ ಇಟ್ಕೊಳ್ಳಿ. ಇವಾಗ ನೋಡ್ಬೋದು ಫೋಟೋ ಹೇಗೆ ಚೆನ್ನಾಗಿ ಕಾಣುತ್ತೆ ಅಂತ. ಇಲ್ಲಾಂದರೆ ಈ ಫೋಟೋನ ಪೂರ್ತಿ ಲಾಸ್ಟಲ್ಲಿ ಹಾಕೊಳ್ಳೋಣ. ಇವುಗಳನ್ನೆಲ್ಲ ಈ ಫೋಟೋನ ಲಾಸ್ಟಲ್ಲಿ ಹಾಕೊಳ್ಳೋಣ. ನೋಡ್ಬೋದು ಇವಾಗ ಇದಕ್ಕಿಂತ ಬೆಟರಾಗಿ ಈ ಫೋಟೋ ಎಡಿಟಿಂಗ್ ಕಾಣುತ್ತೆ. ಎಷ್ಟು ಈಸಿ PicsArt ಆ್ಯಪ್ನಲ್ಲಿ ಎಡಿಟ್ ಮಾಡೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಕೊಟ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಆ್ಯಪ್ನಲ್ಲಿ ಇನ್ನು ಲಾಸ್ಟ್ ಸ್ಟೆಪ್ ಉಳಿದಿದೆ, ಅದು ಹೇಗೆ ನೀವು ಫೋಟೋನ ಸೇವ್ ಮಾಡ್ಕೊಳ್ಳೋದು. ಏನಾದರೂ ನೀವು ಸೇವ್ ಮಾಡ್ಕೊಳ್ಳೋದು ಅಂದರೆ ಪ್ರೊಸೀಜರ್ ಒಂದು ಮುಗಿದ್ರೆ ನೀವು ವಿಡಿಯೋ ಫೋಟೋ ಎಡಿಟಿಂಗ್ನ ನೀವು ಮ್ಯಾಕ್ಸಿಮಮ್ ಕಲ್ತ್ರಿ ಅಂತಲೇ ಅರ್ಥ. ಇವಾಗ ಹೇಳ್ತೀನಿ ನೋಡಿ, ಅದು ಕೂಡ ಹೇಗೆ ಈಸಿನೇ ಹೇಳ್ತೀನಿ ನೋಡಿ. ಇವಾಗ ಹೇಗೆ ಒಂದು ಫೋಟೋನ ನೀವು ಕ್ರಿಯೇಟ್ ಮಾಡಿದ್ಮೇಲೆ ಫೋಟೋನ ಸೇವ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಮೇಲ್ಗಡೆ ನೀವು ಇಲ್ಲಿ ರೈಟ್ ಆಪ್ಷನ್ ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಬಟ್ ಅದನ್ನು ಯೂಸ್ ಮಾಡಬೇಡಿ. ಏಕೆ ಅಂದರೆ ಫೋಟೋ ಕ್ಲಿಯರಿಟಿ ಹೋಗುತ್ತೆ. ನೀವು ಇನ್ನೊಂದು ಸ್ಟೆಪ್ ಬರುತ್ತೆ ನೋಡಿ. ಇವಾಗ ಈ ಥರ ಬಂದಮೇಲೆ ಇಲ್ಲಿ ಮೇಲ್ಗಡೆ ನೀವು ಮೂರು ಇದನ್ನು ಕಾಣ್ಬೋದು. ಇವಾಗ ನೋಡಿ ಹೇಳ್ತೀನಿ ನೋಡಿ, ಈ ಮೂರು ಇವೆಲ್ಲ ಇದ್ರ ಮೇಲೆ ನೀವು ಶೇರ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಏನಾದರೂ PicsArt ಆ್ಯಪ್ನಲ್ಲಿ ನೀವು ಎಡಿಟಿಂಗ್ನ ಕಲಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನೀವು ಚಾನಲ್ನ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಬೇಡ. ಮತ್ತು ಇನ್ನೊಂದು ನಿಮಗೆ ಯಾವುದಾದ್ರೂ ಆ್ಯಪ್ನಲ್ಲಿ ಬರ್ತಾ ಇರಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಪಾರ್ಟ್ ವೈಸ್ ಆ ಆ್ಯಪ್ ನಾನು ವಿಡಿಯೋನ ಮಾಡ್ತೀನಿ. ಇವಾಗ PicsArt ಆ್ಯಪ್ನ ಎಡಿಟಿಂಗ್ ನೀವು ಕಲ್ತಿದ್ರ ಎಂದು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬೇರೆ ಥರ ಫೋಟೋ ಎಡಿಟಿಂಗ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.
I'll put you in the driver's seat. Don't gotta hurry in the name of love.